ಐಪಿಎಲ್ನ ಅರವತ್ತೆಂಟನೇ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ತಂಡಗಳು ಮುಖಾಮುಖಿಯಾಗಲಿವೆ. ಈ ಪಂದ್ಯದಲ್ಲಿ ಗೆಲ್ಲೋ ತಂಡ ಪ್ಲೇ ಆಫ್ ರೇಸ್ನಲ್ಲಿ ಉಳಿದುಕೊಳ್ಳುತ್ತೆ. ಇಷ್ಟಾದ್ರೂ ಎರಡು ತಂಡಗಳಿಗೆ ನೇರವಾಗಿ ಪ್ಲೇ ಆಫ್ಗೆ ಎಂಟ್ರಿ ಕೊಡೋ ಅವಕಾಶ ಇಲ್ಲ. ಯಾಕಂದ್ರೆ ಅತ್ತ ಸನ್ರೈಸರ್ಸ್ ಹೈದರಾಬಾದ್ ಹಾಗೂ ಲಕ್ನೋ ಸೂಪರ್ ಜೈಂಟ್ಸ್ ತಂಡಗಳಿಗೆ ಹದಿನಾರು ಪಾಯಿಂಟ್ಸ್ ಕಲೆ ಹಾಕೋದಕ್ಕೆ ಉತ್ತಮ ಅವಕಾಶ ಇದೆ. ಇಂಡಿಯನ್ ಪ್ರೀಮಿಯರ್ ಲೀಗ್ನ ಪ್ಲೇ ಆಫ್ ರೇಸ್ ರೋಚಕ ಘಟ್ಟದತ್ತ ಸಾಗ್ತಾ ಇದೆ. ಅರವತ್ತೆರಡು ಪಂದ್ಯಗಳು ಮುಗಿದ ವೇಳೆಗೆ ಪ್ಲೇ ಆಫ್ಗೆ ಅರ್ಹತೆ ಪಡೆದ ಏಕೈಕ ತಂಡ ಕೋಲ್ಕತಾ ನೈಟ್ ರೈಡರ್ಸ್. ಇನ್ನುಳಿದ ಮೂರು ಸ್ಥಾನಗಳಿಗಾಗಿ ಏಳು ತಂಡಗಳ ನಡುವೆ ಸಾಕಷ್ಟು ಪೈಪೋಟಿ ಇದೆ. ಈ ಪೈಪೋಟಿಯಲ್ಲಿ ರಾಜಸ್ಥಾನ್ ರಾಯಲ್ಸ್ ಹಾಗೂ ಸನ್ರೈಸರ್ಸ್ ಹೈದರಾಬಾದ್ ತಂಡಗಳು ಮುಂಚೂಣಿಯಲ್ಲಿವೆ. ಯಾಕಂದ್ರೆ ಮುಂದಿನ ಎರಡು ಪಂದ್ಯಗಳಲ್ಲಿ ರಾಜಸ್ಥಾನ್ ರಾಯಲ್ಸ್ ಒಂದು ಜಯ ಸಾಧಿಸಿದ್ರೆ ಅಧಿಕೃತವಾಗಿ ಪ್ಲೇ ಆಫ್ಗೆ ಎಂಟ್ರಿ ಕೊಡುತ್ತೆ. ಹಾಗೆ ಎಸ್ಆರ್ಎಚ್ ತಂಡಕ್ಕೂ ಎರಡು ಮ್ಯಾಚ್ಗಳಿದ್ದು ಈ ಪಂದ್ಯಗಳಲ್ಲಿ ಗೆಲ್ಲೋ ಮೂಲಕ ಪ್ಲೇ ಆಫ್ಗೆ ಎಂಟ್ರಿ ಕೊಡಬಹುದು. ಇನ್ನು CSK ಹಾಗೂ ಆರ್ಸಿಬಿ ತಂಡಗಳಿಗೆ ಒಂದು ಮ್ಯಾಚ್ ಇದ್ದು ಈ ಪಂದ್ಯದಲ್ಲಿ ಗೆಲ್ಲೋ ತಂಡ ಪ್ಲೇ ಆಫ್ ರೇಸ್ನಲ್ಲಿ ಉಳಿದುಕೊಳ್ಳುತ್ತೆ. ಇನ್ನೊಂದು ಕಡೆ ಡೆಲ್ಲಿ ಕ್ಯಾಪಿಟಲ್ಸ್ ಹಾಗೆ ಲಕ್ನೋ ಸೂಪರ್ ಜೈಂಟ್ಸ್ ತಂಡಗಳು ಹನ್ನೆರಡು ಅಂಕಗಳನ್ನು ಹೊಂದಿವೆ. ಹಾಗೆ ಗುಜರಾತ್ ಟೈಟಾನ್ಸ್ ಹತ್ತು ಅಂಕಗಳೊಂದಿಗೆ ಪ್ಲೇ ಆಫ್ ರೇಸ್ನಲ್ಲಿದೆ. ಇಲ್ಲಿ ಗಮನಿಸಬೇಕಾಗಿರೋ ಪ್ರಮುಖ ವಿಷಯ ಏನಂತಂದ್ರೆ ಸನ್ರೈಸರ್ಸ್ ಹೈದರಾಬಾದ್ ಹಾಗೂ ಲಕ್ನೋ ಸೂಪರ್ ಜೈಂಟ್ಸ್ ತಂಡಗಳಿಗೆ ಇನ್ನೂ ಎರಡು ಪಂದ್ಯಗಳಿರೋದು. ಅಂದ್ರೆ ಈ ಎರಡೂ ತಂಡಗಳು ಮುಂದಿನ ಮ್ಯಾಚ್ಗಳನ್ನ ಗೆದ್ರೆ ಒಟ್ಟು ಹದಿನಾರು ಅಂಕಗಳನ್ನ ಪಡೆದುಕೊಳ್ಳುತ್ತವೆ. ಅಂದ್ರೆ ಇಲ್ಲಿ ಕೆಕೆಆರ್ ಹದಿನೆಂಟು ಅಂಕಗಳನ್ನ ಪಡೆದುಕೊಂಡಿದೆ. ನಂತರ ಆರ್ಆರ್ ಹದಿನೆಂಟು ಅಂಕಗಳೊಂದಿಗೆ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ರೆ ಮೂರನೇ ಮತ್ತು ನಾಲ್ಕನೇ ಸ್ಥಾನಗಳಲ್ಲಿ ಹದಿನಾರು ಅಂಕಗಳೊಂದಿಗೆ ಸನ್ರೈಸರ್ಸ್ ಹೈದರಾಬಾದ್ ಮತ್ತು ಲಕ್ನೋ ಸೂಪರ್ ಜೈಂಟ್ಸ್ ಕಾಣಿಸಿಕೊಳ್ಳಬಹುದು. ಇನ್ನು ಸನ್ರೈಸರ್ಸ್ ಹೈದರಾಬಾದ್ ತನ್ನ ಮುಂದಿನ ಪಂದ್ಯಗಳಲ್ಲಿ ಗುಜರಾತ್ ಟೈಟಾನ್ಸ್ ಮತ್ತು ಪಂಜಾಬ್ ಕಿಂಗ್ಸ್ ತಂಡಗಳನ್ನು ಎದುರಿಸುತ್ತೆ. ಹಾಗೆ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ಮುಂಬೈ ಇಂಡಿಯನ್ಸ್ ವಿರುದ್ಧ ಸೆಣಸಾಟ ನಡೆಸುತ್ತೆ. ಈ ಪಂದ್ಯಗಳಲ್ಲಿ ಎಸ್ಆರ್ಎಚ್ ಮತ್ತು ಎಲ್ಎಸ್ಜಿ ತಂಡಗಳು ಜಯ ಸಾಧಿಸಿದ್ರೆ ಆರ್ಸಿಬಿ ತಂಡ ಪ್ಲೇ ಆಫ್ ರೇಸ್ನಿಂದ ಹೊರಬೀಳುತ್ತೆ. ಹಾಗೆ CSK ತನ್ನ ಕೊನೆ ಪಂದ್ಯದಲ್ಲಿ ಆರ್ಸಿಬಿ ವಿರುದ್ಧ ಗೆಲುವು ಸಾಧಿಸಿದ್ರೂ ನೆಟ್ ರನ್ ರೇಟ್ ಸಹಾಯದಿಂದ ಮಾತ್ರ ಪ್ಲೇ ಆಫ್ಗೆ ಎಂಟ್ರಿ ಕೊಡಬಹುದು. ಹೀಗಾಗಿ ಎಸ್ಆರ್ಎಚ್ ಮತ್ತು ಎಲ್ಎಸ್ಜಿ ತಂಡಗಳ ಮುಂದಿನ ಪಂದ್ಯಗಳ ಫಲಿತಾಂಶ ಆರ್ಸಿಬಿ ಮತ್ತು CSK ತಂಡಗಳಿಗೆ ವೆರಿ ವೆರಿ ಇಂಪಾರ್ಟೆಂಟ್ ಹಾಗೆ ನಿರ್ಣಾಯಕ. ಈ ಪಂದ್ಯದಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ಹಾಗೂ ಲಕ್ನೋ ಸೂಪರ್ ಜೈಂಟ್ಸ್ ತಂಡಗಳು ಭರ್ಜರಿ ಜಯ ಸಾಧಿಸಿದ್ರೆ ಆರ್ಸಿಬಿ ಮತ್ತು CSK ತಂಡಗಳು ಪ್ಲೇ ಆಫ್ ರೇಸ್ನಿಂದ ಹೊರಬೀಳೋದು ಕನ್ಫರ್ಮ್. ಈಗಾಗಲೇ ಲೀಗ್ ಹಂತದ ಅರವತ್ಮೂರು ಪಂದ್ಯಗಳು ಮುಗ್ದಿವೆ. ಏಳು ಪಂದ್ಯಗಳಷ್ಟೇ ಬಾಕಿ ಉಳ್ಕೊಂಡಿರೋದು. ಇಲ್ಲಿ ತನಕ ಕೆಕೆಆರ್ ಒಂದೇ ಪ್ಲೇ ಆಫ್ಗೆ ಎಂಟ್ರಿ ಪಡ್ಕೊಂಡಿರೋದು. ಇನ್ನು ಮುಂಬೈ ಇಂಡಿಯನ್ಸ್, ಪಂಜಾಬ್ ಕಿಂಗ್ಸ್ ಜೊತೆ ಮಳೆ ಕಾಟದಿಂದ ಹಾಲಿ ರನ್ನರ್ ಅಪ್ ಗುಜರಾತ್ ಟೈಟಾನ್ಸ್ ಕೂಡ ಸೋಮವಾರ ಅಧಿಕೃತವಾಗಿ ರೇಸ್ನಿಂದ ಹೊರಬಿದ್ದಿದೆ. ಸೊ ಉಳಿದ ಮೂರು ಸ್ಥಾನಗಳಿಗಾಗಿ ಆರು ತಂಡಗಳ ನಡುವೆ ಪೈಪೋಟಿ ಇದೆ. ಈ ಪೈಕಿ ಕೆಟ್ಟ ರನ್ ರೇಟ್ನಿಂದ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಕೊನೆ ಪಂದ್ಯ ಗೆದ್ರೂ ಕೂಡ ಪ್ಲೇ ಆಫ್ಗೇರೋದು ಬಹುತೇಕ ಅಸಾಧ್ಯ.
ಮೂರು ಸೋಲಿನಿಂದ ರಾಜಸ್ಥಾನ್ ರಾಯಲ್ಸ್ ಲಯ ತಪ್ಪಿದ್ರೂ ಈಗಾಗಲೇ ಎಂಟು ಪಂದ್ಯ ಗೆದ್ದಿರೋದ್ರಿಂದ ಪ್ಲೇ ಆಫ್ ಎಂಟ್ರಿ ಕನ್ಫರ್ಮ್ ಆಗಿದೆ. ಇನ್ನು ಸನ್ರೈಸರ್ಸ್ ಹೈದರಾಬಾದ್ ಉಳಿದ ಎರಡೂ ಪಂದ್ಯ ಸೋತ್ರಷ್ಟೇ ಹೊರಬೀಳೋ ಅಪಾಯ ಇದೆ. ಲಕ್ನೋ ತಂಡ ಕೊನೆ ಎರಡು ಪಂದ್ಯ ಗೆದ್ದು ಪ್ಲೇ ಆಫ್ಗೇರೋ ಅವಕಾಶ ಇದೆ. ಆದರೆ ರನ್ ರೇಟ್ ಭಾರಿ ಸುಧಾರಣೆ ಕಾಣದೇ ಇದ್ರೆ ಎಲ್ಎಸ್ಜಿ ಪ್ಲೇ ಆಫ್ಗೇರೋದಕ್ಕೆ ಆರ್ಸಿಬಿ ವಿರುದ್ಧದ ಕೊನೆ ಪಂದ್ಯದಲ್ಲಿ CSK ಸೋಲ್ಲಿ ಅಥವಾ ಸನ್ರೈಸರ್ಸ್ ಉಳಿದೆರಡು ಪಂದ್ಯ ಸೋಲ್ಲಿ ಅಂತ ಪ್ರಾರ್ಥನೆ ಮಾಡಬೇಕಾಗತ್ತೆ. ಈಗ ಉಳ್ಕೊಂಡಿರೋ ಏಳು ಲೀಗ್ ಪಂದ್ಯಗಳು ಯಾವ್ದ್ಯಾವ್ದು ಗೊತ್ತಾ? ಮೇ ಹದಿನಾಲ್ಕಕ್ಕೆ ಡೆಲ್ಲಿ ವರ್ಸಸ್ ಲಕ್ನೋ, ಮೇ ಹದಿನೈದಕ್ಕೆ ರಾಜಸ್ಥಾನ ವರ್ಸಸ್ ಪಂಜಾಬ್, ಮೇ ಹದಿನಾರಕ್ಕೆ ಸನ್ರೈಸರ್ಸ್ ವರ್ಸಸ್ ಗುಜರಾತ್, ಮೇ ಹದಿನೇಳಕ್ಕೆ ಮುಂಬೈ ವರ್ಸಸ್ ಲಕ್ನೋ, ಮೇ ಹದಿನೆಂಟಕ್ಕೆ R C B versus C S K, May ಹತ್ತೊಂಬತ್ತಕ್ಕೆ ಸನ್ರೈಸರ್ಸ್ ವರ್ಸಸ್ ಪಂಜಾಬ್, ಮೇ ಹತ್ತೊಂಬತ್ತಕ್ಕೆ ರಾಜಸ್ಥಾನ ವರ್ಸಸ್ ಕೆಕೆಆರ್ ಪಂದ್ಯ ನಡೆಯುತ್ತೆ. ಇನ್ನು ಅರವತ್ನಾಲ್ಕನೇ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಏನಾದರೂ ಗೆದ್ರೆ ಆರ್ಸಿಬಿ ತಂಡವನ್ನ ಹಿಂದಿಕ್ಕಿ ಐದನೇ ಸ್ಥಾನಕ್ಕೆ ಇರುತ್ತೆ. ಇಷ್ಟಾದ್ರೂ ನೆಟ್ ರನ್ ರೇಟ್ನಲ್ಲಿ ಆರ್ಸಿಬಿ ತಂಡ ಮುಂದಿರುತ್ತೆ. ಹೀಗಾಗಿ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧದ ಪಂದ್ಯದಲ್ಲಿ ಜಯ ಸಾಧಿಸುವ ಮೂಲಕ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನ ಹಿಂದಿಕ್ಕೋ ಅವಕಾಶ ಆರ್ಸಿಬಿ ತಂಡಕ್ಕಿರುತ್ತೆ. ಐಪಿಎಲ್ನ ಅರವತ್ನಾಲ್ಕನೇ ಪಂದ್ಯದಲ್ಲಿ Delhi Capitals versus Lucknow Super Giants ತಂಡಗಳು ಮುಖಾಮುಖಿಯಾಗ್ತಿವೆ. ದೆಹಲಿಯ ಅರುಣ್ ಜೇಟ್ಲಿ ಮೈದಾನದಲ್ಲಿ ನಡೆಯೋ ಈ ಪಂದ್ಯ ಉಭಯ ತಂಡಗಳಿಗೆ ನಿರ್ಣಾಯಕ. ಯಾಕಂದ್ರೆ ಎರಡೂ ತಂಡಗಳು ಪ್ಲೇ ಆಫ್ ರೇಸ್ನಲ್ಲಿದೆ. ಹೀಗಾಗಿ ಉಭಯ ತಂಡಗಳಿಗೆ ಇದು do or die ಪಂದ್ಯ. ಇನ್ನೊಂದು ಕಡೆ ಈ ಪಂದ್ಯದ ಫಲಿತಾಂಶ ಆರ್ಸಿಬಿ ತಂಡದ ಪ್ಲೇ ಆಫ್ ಹಾದಿಯನ್ನ ಕೂಡ ನಿರ್ಧಾರ ಮಾಡುತ್ತೆ. ಅಂದ್ರೆ ಈ ಪಂದ್ಯದಲ್ಲಿ ಯಾವ ತಂಡ ಗೆಲ್ಲುತ್ತೆ ಅನ್ನೋದ್ರ ಮೇಲೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಪ್ಲೇ ಆಫ್ ಹಾದಿ ಸುಗಮವಾಗುತ್ತೆ. ಅದರಂತೆ ಆರ್ಸಿಬಿ ಪಾಲಿಗೆ ಇಂದಿನ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಗೆಲ್ಲೋದು ಒಳ್ಳೇದೆ. ಯಾಕಂದ್ರೆ ಹನ್ನೆರಡು ಅಂಕಗಳನ್ನು ಹೊಂದಿರೋ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ minus zero point four eight two net run rate ಹೊಂದಿದೆ. ಇನ್ನು ಆರ್ ಸಿ ಬಿಯ ನೆಟ್ ರನ್ ರೇಟ್ ಇರೋದು plus zero point three eight seven. So R C B ತಂಡವನ್ನ net run ರೇಟ್ನಲ್ಲಿ ಹಿಂದಿಕ್ಕೋದಕ್ಕೆ ಡೆಲ್ಲಿ ಕ್ಯಾಪಿಟಲ್ಸ್ ಏನಿಲ್ಲ ಅಂದ್ರೂ ಕನಿಷ್ಠ ನೂರಕ್ಕಿಂತ ಹೆಚ್ಚು ರನ್ಗಳ ಅಂತರದಿಂದ ಗೆಲ್ಲಬೇಕು. ಅಂತಹ ಅಮೋಘ ಗೆಲುವನ್ನೇನಾದ್ರೂ ಸಾಧಿಸಿದ್ರೆ ಮಾತ್ರ ಡೆಲ್ಲಿ ಕ್ಯಾಪಿಟಲ್ಸ್ ತಂಡಕ್ಕೆ ಆರ್ ಸಿ ಬಿಯನ್ನ ನೆಟ್ ರನ್ ರೇಟ್ನಲ್ಲಿ ಹಿಂದಿಕ್ಕೋದಕ್ಕೆ ಸಾಧ್ಯ. ಇನ್ನು ಈ ವೇಳೆ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಏನಾದರೂ ಸೋತ್ರೆ ಹದಿನಾರು ಅಂಕಗಳನ್ನ ಕಲೆ ಹಾಕೋ ಅವಕಾಶ ಕಳೆದುಕೊಳ್ಳುತ್ತೆ. ಅಂದ್ರೆ ಎಲ್ ಎಸ್ ಜಿ ತಂಡಕ್ಕೆ ಇನ್ನೂ ಎರಡು ಪಂದ್ಯ ಇದೆ. ಈ ಪಂದ್ಯಗಳಲ್ಲಿ ಜಯ ಸಾಧಿಸಿದ್ರೆ ಒಟ್ಟು ಹದಿನಾರು ಅಂಕಗಳನ್ನ ಪಡೆದುಕೊಳ್ಳುತ್ತೆ. ಇದರಿಂದ R C B playoff ರೇಸ್ನಿಂದ ಹೊರಬೀಳಬಹುದು. ಅದೇ ಇಂದಿನ ಪಂದ್ಯದಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ಸೋತ್ರೆ ಆರ್ ಸಿ ಬಿಗೆ ಪ್ಲೇ ಆಫ್ಗೆ ಎಂಟ್ರಿ ಕೊಡೋ ಅವಕಾಶ ಜಾಸ್ತಿನೇ ಇರುತ್ತೆ. ಹೀಗಾಗಿ ಅರುಣ್ ಜೇಟ್ಲಿ ಸ್ಟೇಡಿಯಂನಲ್ಲಿ ನಡೆಯೋ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧದ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಕಮ್ಮಿ ರನ್ಗಳ ಅಂತರದಿಂದ ಅಥವಾ ಸಾಮಾನ್ಯ ಗೆಲುವನ್ನ ಸಾಧಿಸಬೇಕು. ಇದರಿಂದ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಅಂಕಪಟ್ಟಿಯಲ್ಲಿ ಐದನೇ ಸ್ಥಾನಕ್ಕೆ ಇರುತ್ತೆ. ಇಷ್ಟಾದ್ರೂ CSK ತಂಡದ ವಿರುದ್ಧ ಭರ್ಜರಿ ಜಯ ಸಾಧಿಸುವ ಮೂಲಕ ಆರ್ಸಿಬಿಗೆ ಅಂಕಪಟ್ಟಿಯಲ್ಲಿ ನಾಲ್ಕನೇ ಸ್ಥಾನಕ್ಕೆ ಇರೋದಕ್ಕೆ ಉತ್ತಮ ಅವಕಾಶ ಇರುತ್ತೆ. ಹಾಗಾಗಿ ಇಂದಿನ ಪಂದ್ಯದಲ್ಲಿ ಆರ್ಸಿಬಿ ಪಾಲಿಗೆ ಡೆಲ್ಲಿ ಕ್ಯಾಪಿಟಲ್ಸ್ ಗೆಲ್ಲೋದು ಒಳ್ಳೇದು. ಇನ್ನು ಆರ್ ಸಿ ಬಿ ಅಭಿಮಾನಿಗಳು ಕೂಡ ತುಂಬಾ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಬೇರೆ ತಂಡಗಳು ಅಂದ್ರೆ ಆರ್ ಸಿ ಬಿಗೆ ಹೆಲ್ಪ್ಫುಲ್ ಆಗಬೇಕು ಪ್ಲೇ ಆಫ್ ಎಂಟ್ರಿಗೆ ಅನ್ನೋದಾದ್ರೆ ಯಾವ ತಂಡ ಸೋಲ್ಬೇಕು, ಯಾವ ತಂಡ ಗೆಲ್ಲಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ದೇವರ ಮೊರೆ ಹೋಗ್ತಾ ಇದ್ದಾರೆ. ಆರ್ ಸಿ ಬಿಗೆ ಚಿಯರ್ ಅಪ್ ಮಾಡ್ತಾ ಇದ್ದಾರೆ. ಹಾಗೆ ಸತತವಾಗಿ ಐದು ಪಂದ್ಯಗಳನ್ನು ಈಗ ಗೆದ್ಕೊಂಡು ಬಂದಿರೋದ್ರಿಂದ ಇದು ಆರ್ ಸಿ ಬಿಯ ಹೊಸ ಅಧ್ಯಾಯ, ಕಪ್ ನಮ್ಮದಾಗತ್ತೆ ಅನ್ನೋ ನಿರೀಕ್ಷೆಗಳು ಕೂಡ ಆರ್ ಸಿ ಬಿ ಅಭಿಮಾನಿಗಳಿಗೆ ಜಾಸ್ತಿನೇ ಇದೆ.
ಇದು, ಆ, Virat Kohli ಹೇಳಿದ್ದಾರಲ್ಲ, ಇದು ಹೊಸ ಅಧ್ಯಾಯ ಅಂತ, ಅದಕ್ಕೊಂದು ನಿಜವಾದ ಅರ್ಥ ಸಿಕ್ಕೇ ಸಿಗುತ್ತೆ. Hopefully we will win the next match with great run rate.
Kohli nine seventy ತ್ರೀನ ಈ ಸರಿನೂ ಹೊಡೆದ್ ಬಿಡ್ತಾರೆ. ಥೌಸಂಡ್ ಹೊಡೆಯೋ ಚಾನ್ಸಸ್ ಇದೆ. ಕಂಪೇರ್ ಮಾಡಿದ್ರೆ ನಾಲ್ಕು ಮ್ಯಾಚ್ ಇದೆ. ಈ ಸಲ ಕಪ್ ಹೊಡೆದೇ ಹೊಡಿತೀವಿ, ಬಿಡೋದೇ ಇಲ್ಲ.
ಆರ್ ಸಿ ಬಿ ಕ್ವಾಲಿಫೈ ಆಗುತ್ತೆ ನಿಮ್ ಪ್ರಕಾರ?
ಆಗೋದೇ ಸರ್, ಚೆನ್ನೈ ಮೇಲೆ ಗ್ಯಾರಂಟಿ ಗೆದ್ದೇ ಗೆಲ್ತೀವಿ. I we will R C B.
Troll ಮಾಡೋರ್ಗೆ ಒಂದೇ ಹೇಳ್ಬೇಕು, ಟ್ರೋಲ್ ಮಾಡೋರ್ಗೆ ಒಂದೇ ಹೇಳ್ಬೇಕು, ಇದು ನಮ್ಮ ಹೊಸ ಅಧ್ಯಾಯ. ಸೋಲ್ಕೊಂಡು ಗೆಲ್ಲೋದು ನಮ್ಮ ರೀತಿ, ಹಂಗೆ ಪ್ಲೇ ಆಫ್ಸ್ಗೆ ಹೋಗೋದು, ಕಪ್ ಗೆಲ್ಲೋದು. ಈ ಸಲ ಕಪ್ ನಮ್ದೇ.
ಯಾರು ಏನೇ ಹೇಳಿದ್ರು, ಏ- ಏನೇ ಮಾತಾಡಿದ್ರು ಈ ಸಲ ಕಪ್ ನಮ್ದೇ, ನಮ್ದೇ.